ನಮ್ಮ ಚಾನೆಲ್ನ ಆತ್ಮೀಯ ವೀಕ್ಷಕ ಬಾಂಧವರಿಗೆ ನಮಸ್ಕಾರ. ಎಲ್ಲರಿಗೂ ಸಹ RCB ಅಭಿಮಾನಿಗಳಿಗೆ ತುಂಬಾ ಖುಷಿ ಪಡುವಂತಹ ವಿಚಾರ, ಎಲ್ಲರಿಗೂ ಸಹ ತುಂಬಾ ಸಂತಸವನ್ನು ತಂದುಕೊಟ್ಟಿದೆ. ಈ ಸಲ CSK ಮೇಲೆ ನಮ್ಮ RCBಯು ಜಯಭೇರಿಯನ್ನು ಬಾರಿಸಿದೆ. 27 ರನ್ಗಳಿಂದ RCB CSK ಮೇಲೆ ಗೆಲ್ಲುವುದರ ಜೊತೆಗೆ ಪ್ಲೇ ಆಫ್ಗೆ ಹೋಗುವಂತಹ ಕನಸನ್ನು ಈಡೇರಿಸಿಕೊಂಡಿದೆ. ಯಾರೂ ಸಹ ಅಂದುಕೊಂಡಿರಲಿಲ್ಲ ಈಗ ಪ್ಲೇ ಆಫ್ಗೆ ಹೋಗುತ್ತೆ. ಈ ಸಲದ IPLನಲ್ಲಿ CSKನ ಬೀಟ್ ಮಾಡಿ RCB ಹೋಗುತ್ತೆ ಅಂತ ಹೇಳಿ ಯಾರೂ ಸಹ ಅಂದ್ಕೊಂಡಿರಲಿಲ್ಲ. ಈಗ ಅದು ನೆರವೇರಿದೆ. ಇದು ತುಂಬಾ ಖುಷಿಯಾದಂತಹ ವಿಚಾರ ಒಂದು ಕಡೆ ಆದರೆ, ಇನ್ನೊಂದು ಎಲ್ಲರಿಗೂ ಸಹ ಬೇಸರದ ವಿಚಾರ. ದೋನಿ ಫ್ಯಾನ್ಸ್ ಚೆನ್ನೈನಲ್ಲಿ ಮಾತ್ರ ಅಲ್ಲ, ಇಡೀ ಭಾರತಾದ್ಯಂತ ದೋನಿ ಫ್ಯಾನ್ಸ್ ಇದ್ದಾರೆ. ಈ ಸಲದ ಅವರು ವಿದಾಯ ಹೇಳ್ತಾರೆ ಅಂತ ಹೇಳಿ ಎಲ್ಲರೂ ಸಹ ಅವರ ಅಭಿಮಾನಿಗಳು ತುಂಬಾ ಬೇಸರದಿಂದ ಇದ್ದಾರೆ. ಈಗ ಈ ಸೀಸನನ್ನು ಮುಗಿಸುವಂತಹ ಧೋನಿಯವರು ಇನ್ನೂ ಕ್ವಿಟ್ ಮಾಡುವಂತಹ ಸಾಧ್ಯತೆ ತುಂಬಾ ಇದೆ. ಈಗ ಧೋನಿಯವರು ರಿಟೈರ್ಮೆಂಟನ್ನು ತೆಗೆದುಕೊಳ್ತಾರಾ ಅಂತ ಹೇಳಿ ಎಲ್ಲ ಅಭಿಮಾನಿಗಳು ತುಂಬಾ ಬೇಸರದಿಂದ ಅವರು ವೆಯ್ಟ್ ಮಾಡ್ತಾ ಇದ್ದಾರೆ. ದೋನಿ ಏನಂತ ಹೇಳಿ ಅನೌನ್ಸ್ ಮಾಡ್ತಾರೆ ಅನ್ನುವುದು ಎಲ್ಲರೂ ಸಹ ನಿರೀಕ್ಷೆಯಿಂದ ಕಾಯುವಂತಹ ಒಂದು ಕ್ಷಣ ಆಗಿಬಿಟ್ಟಿದೆ.